ನಮಸ್ಕಾರ ಎಲ್ರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನನಗೆ ಗೊತ್ತಿದ್ದವರೊಬ್ಬರು ಹೇಳಿದರು, ಬಂಗಿನ ಸಲುವಾಗಿ ಒಂದು ಆರೋಗ್ಯದ ರೆಮಿಡಿ ಹೇಳ್ತೀನಿ, ಅದನ್ನು ಯೂಸ್ ಮಾಡ್ಕೊಂಡು ನೋಡಿ ಅಂತ ಹೇಳಿದರು. ನನಗೆ ಬಂಗಾಗಿರೋದ್ರಿಂದ ಅದನ್ನು ಯೂಸ್ ಮಾಡಿದ್ದೀನಿ ನಾನು, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಅದು ಎಲೆಯ 3 ದಳನ ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಕುಟ್ಟಿ ಅದು 1 ಸ್ಪೂನ್ ರಸನ ತೊಗೋಬೇಕು. ಅದ್ರ ಜೊತೆಗೆ ಕಡಲೆ ಹಿಟ್ಟು 1 ಸ್ಪೂನು, ಆಮೇಲೆ ಜೇನುತುಪ್ಪ 1 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಕೋಬೇಕು. ಅದರಿಂದ ಒಳ್ಳೆ ರಿಸಲ್ಟ್ ಬಂದಿದೆ, ನನಗೆ ಬಂದಿದೆ. ಹಂಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಪಿಗ್ಮೆಂಟೆನ್ಸ್ ಕೂಡ ಹೋಗಿದೆ. ಅದು ಪಿಗ್ಮೆಂಟೆನ್ಸ್ ಮತ್ತು ಯಾವ ಡಾಟ್ಸ್ ಇರುತ್ತಲ್ಲ ಮುಖದಲ್ಲಿ ಸಣ್ಣ ಪುಟ್ಟ ಡಾಟ್ಸ್ ಇತ್ತು. ಹಾಗಾಗಿ ನಾನು ಮುಖಕ್ಕೆ ಫುಲ್ ಹಚ್ಕೊಂಡಿದ್ದೀನಿ. ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ನನಗೆ. ಅದಕ್ಕೆ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ. ಯಾರಿಗೆ ಬಂಗಿದೆ ಅದು 7 ದಿವಸದವರೆಗೆ ಹಚ್ಕೋಬೇಕು. 7 ದಿನ ಹಚ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಇದೆ. ಮತ್ತು ಜಾಸ್ತಿ ಇದ್ದವರು ಅದು ನಾನಂತೂ 7 ದಿನ ಹಚ್ಕೊಂಡಿದ್ದೀನಿ. ಅದು ಏನು ಹೆಚ್ಚು ಕಡಿಮೆ ಹಚ್ಕೊಂಡ್ರೆ ಏನು ತೊಂದರೆ ಇಲ್ಲ, ಯಾಕಂದರೆ ಅದು ಸೈಡ್ ಎಫೆಕ್ಟ್ ಅಂತೂ ಇಲ್ಲ ಅದರದ್ದು. ಎಲ್ಲ ಆರೋಗ್ಯವರ್ಧಕ ಇದೆ. ನಾನು ಬಂಗಿರೋ ಜಾಗಕ್ಕೆ ಕೆಲವೊಬ್ರು ಹಚ್ತಾರೆ, ನಾನು ಫುಲ್ ಹಚ್ಚಿದ್ದೀನಿ. Thank you so much watching. ಎಲ್ಲರೂ ವಿಡಿಯೋ ನೋಡಿದವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. ಧನ್ಯವಾದಗಳು ಎಲ್ರಿಗೂ.